ಇಲ್ಲಿ ಒಂದು ತೋಟದ ವಸ್ತಿ ಒಳಗ ಭಕ್ತರ ಮನೆ ಒಳಗ ಕೂಡಿರ್ತಕ್ಕಂತ ಎಲ್ಲ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ, ಈ ಕಾರ್ಯಕ್ರಮವನ್ನ ಅತಿ ಅಚ್ಚುಕಟ್ಟವಾಗಿ ನಡೆಸ್ತಿರ್ತಕ್ಕಂತ ಎಲ್ಲ ಮನೆಯ ಹಿರಿಯರಿಗೆ, ಯಜಮಾನರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಯಾಕಂದ್ರ ಬಹಳ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಊರಿನೊಳಗ ನಾವು ಇವತ್ತಿನ ದಿನ ಈ ತೋಟದ ವಸ್ತಿಗರೇ ಬರ್ಲಿ ಅಥವಾ ಊರಾಗ ಬರ್ಲಿ, ಇವತ್ತು ಇಲ್ಲಿ ಬಂದಂಗ ಆಯ್ತು ಏರಿಯಾಕ.
ಏನ್ರಿಪ್ಪ? ಬಂದಿರಪ್ಪ.
ಅದಕ್ಕ ಎಲ್ಲಾ ಬಹಳಷ್ಟು ಈ ದೈವ ನೋಡೋಣ ನಮಗ ಆನಂದ ಅನಸ್ತು. ಯಾಕಂದ್ರೆ ಎಲ್ಲಾ ಆಧ್ಯಾತ್ಮಿಕ ಮಂದಿ ಇದಿರಿ.
ಹೌದ್.
ಮಂದಿನಿ ತುಸು ಕಾಣಿಸ್ತಿದ್ರು, ಅವ್ವಗಳು ಅಪ್ಪಗಳು ಕಡಿಮೆ ಕಾಣಿಸ್ತಿದ್ರು. ಆದ್ರೂ ಎಷ್ಟು ಸತ್ಸಂಗ ಕೇಳುವಂತ ಹಂಬಲ ಎಲ್ಲರಲ್ಲಿ ಐತಿ.
ಐತಿ.
ಯಾಕಂದ್ರೆ ಯಾರು ಗಡಬಡಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ನೀವು.
ಹೌದ್ ಹೌದು.
ಈಗ ಎಷ್ಟು ನಿಧಾನ ಕೂತಿರೋ ಸತ್ಸಂಗ ಸೇವಾ ಹೆಂಗ ಅಂತ ಕೇಳಿದ್ರೆ ಸಕ್ರಿ ಗೊಂಬಿದ್ದಂಗದ.
ಹೌದ್.
ನೀವೆಲ್ಲಾ ಇದು ಸಕ್ರಿ ರುಚಿ, ಅಧ್ಯಾತ್ಮ ರುಚಿ ತೋಳು ಸಲುವಾಗಿ ನೀವು ಕೂಡ್ರಿ.
ಕೂಡಿರಿ.
ಅದಕ್ಕೆ ನಿಮ್ಮಕ್ಕಿಂತ ಬಲ್ಲವರು ನಾವೇನಲ್ಲ, ನೀವು ಬಹಳ ದೊಡ್ಡವರದಿರಿ ಬಂಧುಗಳೇ.
ಹೌದು.
ಅದಕ್ಕ ವಿಷಯನೂ ಬಹಳ ಚಂದ ಇಡ್ಲಾಕ್ ಹಚ್ಚಿರಿ.
ಹೌದು ಹೌದು.
ಅದಕ್ಕ ವಿಷಯ ಯಥಾ ಪ್ರಕಾರ ಯಾವ ರೀತಿ ನಡೀತದ ಅಂತಕ್ಕಂತ ನೋಡು ಕರ್ತವ್ಯ ನಿಮ್ಮದದ.
ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳಿದ್ರ ನಮ್ಮ ಹಿರಿಯರು, ಸಿಂಗಲ್ ನೋಡಿ ಹಾಡ್ರಿ.
ಹೌದು.
ನನ್ನ ಸರ್ವಿಸ್ ಒಳಗೆ 20 ವರ್ಷ ಆಯ್ತು ನಾ ಕಾರ್ಯಕ್ರಮ ಮಾಡ್ಲಕ್ಕ.
ಹೌದು ಹೌದು.
22ನೇ ವರ್ಷ ರನ್ನಿಂಗ್ ಅದ ಈಗ ನಾ ಕಾರ್ಯಕ್ರಮ ಮಾಡ್ಲಕತ್ತು. ಆ ಮದಗೊಂಡೇಶ್ವರ ಮಹಾರಾಜರು ಗುರುಗಳು ಮಾಡ್ಕೊಂಡೆವು. ಅವರು ಮೊದಲು ಸಿಂಗಲ್ ನುಡಿನೇ ಹಾಡ್ಕೊತ ಬಂದ್ರು, 7-8 ನುಡಿ ಅವ್ರ ಪದ್ಯ.
ಹೌದ್.
ಈಗಾದ್ರೂ ಅವ್ರ ಪದ್ಯನೇ ಹಾಡ್ತೇವೆ, 7-8 ನುಡಿ ಒಂದೇ ಸಿಂಗಲ್. ಎಲ್ಲ ತಪ್ಪು ಅಂದ್ರೆ ಮತ್ತೊಮ್ಮೆ ಮನಮಕ್ಕಳು ಡಬಲ್ ಮತ್ತೊಮ್ಮೆ ಅನ್ನಂಗಿಲ್ಲ.
ಡಬಲ್ ಇಲ್ರಿ.
ದಯವಿಟ್ಟು ಅದಕ್ಕೆ ಯಾರೂ ದಯವಿಟ್ಟು ಗಲಾಟೆ ಮಾಡಬೇಡ್ರಿ.
ಹೌದು.
ತಾಯಂದಿರವ್ವ ಅತ್ತಿ ಸಸಿ ವಿಷಯ ಇಟ್ಟಾರ.
ನೀವು ಎದ್ದು ಹೋಗಬೇಡ್ರಿ.
ಅಕೌಂಟ್ ಹಳೆ ಮಂದಿ ಅವುಗಳು ಅಲ್ಲಿ ಕೂತಾರ, ಅಪ್ಪಗಳತ್ತಾರ, ಆ ಕಡೆ ಒಗದಿ ಬೆಂಕಿ ಯಾನ್ಯಾಕ ಆಗೋಲ್ಯಾಕ ಇವ್ರು ಕುಂಡಿರ್ತಾರ.
ಹೌದು ಹೌದು. ಹೌದೌದು.
ಮತ್ ಯಾರು ಇದ್ರಾಗ ಮಕ್ಕೊಳುದು, ಈ ಸತ್ಸಂಗ ಕಡೆ ಬಂದ ಕಾಲು ಮಾಡಿ ಮಕ್ಕೊಳುದು, ಆಯ್ತ ಈ ಕಾಡಿ ಉಗುಳಿ ಆ ಕಡೆ ಕುಂಡಿ ಮಾಡಿ ಕುಂಡ್ರುದು ದಯವಿಟ್ಟು ಮಾಡಬೇಡ್ರಿಪ್ಪ. ಯಾಕಂತ ಕೇಳುದು, ನಮ್ಮ ಬಳಗಾನೂರು ನಂದಾನ್ ಮಾರ ಒಂದು ಪದ ಹಾಡುವ ಒಮ್ಮೆ ನಮ್ಮ ಜೋಡಿ ಕೂಡಿದ ಕಮಿಟಿ ಅವ್ರಿಗೆ ಕೈ ಮುಗಿದು ಹೇಳ್ತೀನಿ ಹಾಡಿ, ಕುತ್ತಲ್ಲೇ ನೀವೆಲ್ಲ ಸೇದ್ಬ್ಯಾಡ್ರಿ ಬಿಡಿ,
ಹೌದು. ಹಾ.
ಹೌದು ಹೌದು ಹೌದು.
ಸುಮ್ಮನೆ ತಂಬಾಕು ತಿಂದು ಅಲ್ಲೇ ಉಗುಳಿ ಎಡದ್ರಿ ನೀವು ಹೋಗ್ತೀವ್ರು ಒದ್ದಾಡಿ ಅಂತ ಹಾಡ್ದ.
ಅದ್ರಾಗೆ.
ಜಟ್ಟ್ಯಾಪ್ ಮಾರಾಯ ನಂಗೆ ಅಗದಿ ಕುಣಿದಾಡಿ ಅರ್ಬಟ್ಟ ಮಾಡ್ದ. ನೀ ಯಾರು ಬರ್ದಿ ಮಾರಾಯ ಪದ ಅಂದೆ. ಅವ ಅಂದ, ಈಗ ಹೆಂಗಾದ್ರಿ ಗೌಡ್ರನ್ನ ಹಾಡಿದ್ರ ಹೊಳ್ಳಿ ಅದನ್ನ ಹಾಡಿ ತೋರ್ಸುದ್ರಲ್ಲ ಅಂದ್ರೆ.
ಹೌದು ಹೌದು ಹೌದು
ನಾವಂದೆವು ಮಾರಾಯ ನಿಮ್ಮಂತ ಅದಿರಿ ಮದ್ಗುಣ ಮುತ್ತೆ ನಮ್ಮಂತ ಮರಿ ಹುಡ್ಸ್ಯಾನ ಅಂದೇವನು.
ಹೌದ್ ಹೌದು ಹೌದು.
ಹೌದು ಹೌದು.
ಅದಕ್ಕೆ ಇವತ್ತು ಅವ ನಂದಾನ ಮಾರ ಹ್ಯಾರಣೆ ಇವತ್ತು ಇವ ಜಟ್ಟ್ಯಾಪ್ ಮಾರಾಯ ಬಂದು ಗಂಟೆ ಬಿದ್ದಾನ.
ಹಾ
ಎಲ್ಲಾರೇ ಬಂದು ಕೊಳ್ಳಿ ಹೊಡಿತಾನೆ ಕರೆ, ಯಾನ್ರೇ ಮಾಡಿ ಯಾನ್ರೇ ಮಾಡಿ ಕಡ್ಯಾಕ ಆಗ್ಬೇಕಂತ ಕರೆ.
ಖರೆ ಅವ್ರಿಗೆ ಆ ನಾಲ್ಕನವ್ರಿಗೆ ಬೀಗರ ಹತ್ತಿರ ಕರ್ಸ್ಯಾರ ನಿಲ್ಲತ್ತಿನ.
ನಾವು ಬಿಡಂಗಿಲ್ರಿ.
ಕರ್ಸ್ಯಾರ ಖರೆ, ಎಲ್ಲರೇ ಯಾನ್ರೇ ಮಾಡಿ ನಮ್ಮ ಮುಂದ್ ಮಾಡಿ ಹೋಗ್ತೀನಿ, ನಾವು ನಡಿ ಬಿಡಲ್ಲ.
ಹಾ ಹಾ. ಏ ಇಲ್ಲಿ ಮಂದಿನೂ ಬಿಡಂಗಿಲ್ರಿ ಭಾಷೆ.
ಬಹಳ ಶಾನ್ಯಾರ ಅದಾರ ಮಾರಾಯ.
ಹಾ
ಅದಕ್ಕೆ ಹೇಳುದು ಅಂತ ಕೇಳಿ ಅವುಗಳೇ ನೀವು ಗಟ್ಟಿಕೊಂಡ್ರಿ. ಸತ್ಸಂಗ ಸೇವಾ ಹೆಂಗದ ಒಂದು ಮಾತು ಹೇಳ್ತೀನಿ ನಿಮಗ.
ಹೇಳ್ರಿ.
ಸತ್ಸಂಗ ಸೇವಾದೊಳಗ ಒಂದು ಮಾತನ್ನ ಹೇಳ್ತಾರ, ಸಜ್ಜನ ಸಾರ ಸಜ್ಜನ ಸಂಘ ಹೆಜ್ಜೆಯ ಸವಿದಂತೆ ದೂರು ದುರ್ಜನರ ಸಂಘ.
ಬತ್ತಲ ರೋಜಿನಂತೆ.
ಯಾರು ಇಲ್ಲಿ ನಾದದ ನೋಡೋದು ಅಟ್ಟೆ ಕೂಡ್ಯಾರ.
ಹೌದು.
ಎಷ್ಟೋ ಮಂದಿ ಗೊತ್ತದ ಹಾಡಿಕೆದ ಒತ್ ಕರೆ ಅವ್ನು ಯಾರು ಹಾಡ್ತಾರ ತೋರಿತ ಮನ್ಯಾಗ ಮಕ್ಕೊಂಡವ್ರು ರಗಡ ಮಂದಿ ಅದ.
ಹಾ ಹಾ.
ಅದೇ ಕೂತವ್ರು ಕೇಳೋರು ಇದಾರ್ರಿ.
ಇದೇ ಮಾತು ಯಾಕೆ ಹೇಳ್ತೇನಂದ್ರ, ಹಾವುಗಾರ ಆಟ ಆಡ್ಸಾವ ಪುಂಗಿಕಾಯಿ ಊದದಪ್ಪ ಅಂದ್ರೆ ಬೇಕಾದಂತ ಊದನಾಗಿರ್ಲಿ, ಅದು ಜಾತಿವಂತ ನಾಗ ಹಿಡಿ ತೆಗೆದಾಡ್ತದ.
ಹೌದು ಹೌದು.
ಏನು?
ಹೆಡಿ ತೆಗೆದ ಆಗ್ತದ್ರಿಪ್ಪ ಪುಂಗಿಕಾಯಿ ಹೋದಾನ.
ಜಾತಿವಂತ ನಾಗಿದ್ದುದು.
ಹಾ.
ಮತ್ತ ಅವು ಮನುಮುಖ ಪುನುಮುಖ ಹೊರಗೆ ಬರಲ್ಲ ಮತ್ತ.
ಏ, ಅವ್ ಮನ್ಯಾನ್ ಹೊರಗೆ ಬರಲ್ರು.
ಹಂಗದು ತಾತ್ಪರ್ಯ ಹೇಳಕ್ ಇವತ್ತ ಸಿದ್ಧಾಂತ ಏನಂತ ಕೇಳಿದ್ರೆ ಇಲ್ಲೇ ನಿಮ್ ಮುಂದೆ ಹೇಳ್ತೀನಿ.
ಹೇಳ್ರಿಪ್ಪ.
ಏನ್ ನೀವೆಲ್ಲ ಕೂತೀರಿ ನೋಡು.
ಹಾ ಹಾ.
ನೀವೆಲ್ಲ ಈ ಪುಂಗಿಕಾಯಿ ಊದ್ಲಂದ್ರೆ ನೀವೆಲ್ಲ ಜಾತಿವಂತ ನಾಗಿದ್ದಂಗೆ.
ಹಾ, ಡೊಳ್ಳಿನ ನಾದಿಗೆಗೆ ಕೂತಿರಿ ನೀವು.
ಕೂತೀರಿ.
ಹಾ.
ಮತ್ತ ಮನ್ಕೊಂಡವ್ರಿಗೆ ನಾ ಅಲ್ಲಪ್ಪ, ಅವು ಯಾವಲ್ಲ ನೀವೇ ತಿಳ್ಕೊಂಡ್ ಬಿಡ್ರಿ.
ಹೌದು ಹೌದು ಹೌದು.
ಬಂಧುಗಳೇ, ಸತ್ಸಂಗ ಸೇವಾ ಸಿಗುವುದೇ ಸಿಕ್ಕದ ಯಥಾ ಪ್ರಕಾರ ಅಂಶದ ಮುತ್ಯ ಗುರು ಸೇವೆ ಮಾಡಿ ಯಾವ ರೀತಿ ದುಡದ ಅಂತಕ್ಕಂಥ ನಾಲ್ಕು ನೋಡಿ ಶಾಲಿ ಆಧ್ಯಾತ್ಮಿಕ ಹಾಡಿ ನಮ್ಮ.
ದುರ್ಲಭ. ದುರ್ಲಭ. ಹಾ.